ಮಕ್ಕಳಿರ್ಲಾರ್ದವ್ರಿಗೆ ಆ ನೋವು ಮಕ್ಕಳು ಇರ್ಲಾರ್ದವ್ರಿಗೆ ಗೊತ್ತು. ನಾ ಮೊದಲನೇ ದಿವಸ ಹೇಳಿದ್ದೆ, ಭಾಳ ಪುಣ್ಯ ಮಾಡಿದ್ರೆ ಮಕ್ಕಳಾಗಂಗಿಲ್ಲ, ಭಾಳ ಪಾಪ ಮಾಡಿದ್ರೆ ಮಕ್ಕಳಾಗಂಗಿಲ್ಲ. ಮತ್ತು ಮಕ್ಕಳಾದ ಮೇಲೆ ಚಲೋ ಮಕ್ಕಳು ಹುಟ್ಟಬೇಕಾದ್ರೆ ಭಾಳ ಪುಣ್ಯ ಮಾಡ್ಬೇಕು. ಜಗತ್ತಿನೊಳಗ ಕುಪುತ್ರೋ ಜಾಯತಿ ಕ್ವಚಿತಪಿ ಕುಮಾತಾನ ಭವತಿ ಅಂತ ಒಂದು ಮಾತು ಬರ್ತದೆ. ಕೆಟ್ಟ ತಾಯಿಯನ್ನ ಭಗವಂತ ಸೃಷ್ಟಿ ಮಾಡಿಲ್ಲಂತ, ಕೆಟ್ಟ ಮಕ್ಕಳನ್ನು ಮಾತ್ರ ಸೃಷ್ಟಿ ಮಾಡ್ಯಾನಂತ. ನನ್ನ ಮಕ್ಕಳು ಭಾಳ ಚಲೋ ಅದಾವ, ನನ್ನ ಭಾಳ ಚಂದ ನೋಡ್ಕೋತಾರ ಅಂತ ಹೇಳ್ತಕ್ಕಂಥ ತಂದೆ ತಾಯಿ ಜಗತ್ತಿನಾಗ ಸಿಗೋದು ಭಾಳ ಕಡಿಮೆ. ಭಾಳ ಜನ ಮಕ್ಕಳನ್ನ ಅನಾಥಾಶ್ರಮದಾಗ ಬಿಡ್ತಾರ, ವೃದ್ಧಾಶ್ರಮದಾಗ ಬಿಡ್ತಾರ. ಅವಕ್ಕೆ ಬಿಟ್ಟು ಮನ್ಯಾಗ ಅಪ್ಪನ ಫೋಟೋ ಇಟ್ಟು ಪೂಜೆ ಮಾಡ್ತಾವ. ಒಂದು ಗುಲಾಬಿ ಹೂವಿನ ಅಂಗಡಿಗೆ ಒಂದು ಮಗಳು ಬಂತಂತ, ಒಂದು ಸಣ್ಣ ಕೂಸು ಬಂತಂತ, 8-9 ವರ್ಷದ ಹುಡುಗಿ ಬಂತಂತ, ಹೂವು ಮಾರ್ತಿದ್ನಂತ. ನನಗೊಂದು ಗುಲಾಬಿ ಹೂವು ಕೊಡ್ರಿ. ಆ ಮಾಲಕ ಕೇಳಿದ್ಲಂತ, ನನಗೊಂದು ಗುಲಾಬಿ ಹೂವು ಕೊಡ್ರಿ. 5 ರೂಪಾಯಿ ಕೊಡಂದವ. ನನ್ನ ಬಳಿ ದುಡ್ಡಿಲ್ಲ, ಕಾಲು ಬೀಳ್ತೀನಿ ರೀ, ಒಂದು ಗುಲಾಬಿ ಹೂವು ಕೊಡ್ರಿ ಅಂತ. ದುಡ್ಡಿಲ್ಲದೆ ಕೊಡಂಗಿಲ್ಲ. ಒಂದು ಗುಲಾಬಿ ಹೂವು ಅಂದ್ರೆ ಏನು ತಿಳ್ಕೊಂಡಿದ್ದೆ, ಬಹಳ ತುಟ್ಟಿ, ಕೊಡಂಗಿಲ್ಲ. ಕೈ ಜೋಡಿಸ್ತೀನಿ ರೀ, ಕೊಡ್ರಿ. 1 ತಾಸು 2 ತಾಸು ಅಲ್ಲೇ ನಿಂತು ಒಂದೇ ಕೊಡ್ರಿ ಅಂತ, ಒಂದೇ ಒಂದು ಗುಲಾಬಿ ಹೂವು ಕೊಡ್ರಿ. ಆ ಸಮಯಕ್ಕೆ ಅಲ್ಲಿಗೊಬ್ಬ ಶ್ರೀಮಂತ ವ್ಯಕ್ತಿ ಬರ್ತಾನ, ಕೋಟ್ಯಾಧೀಶ್. ಬಂದು ಗುಲಾಬಿ ಹೂವಿನ ಹಾರ ಎಷ್ಟು ಕೊಂದ್ರಿ ಅಂದ. 500 ರೂಪಾಯಿ ಕೊಂದ ಮಾಲಕಂದ. ಅದಕ್ಕಿಂತ ತುಟ್ಟಿ 1000 ರೂಪಾಯಿ, ಅದಕ್ಕಿಂತ ಜಾಸ್ತಿ 2000 ರೂಪಾಯಿ. 2000 ರೂಪಾಯಿದೊಂದು ಗುಲಾಬಿ ಹೂವಿನ ಹಾರ ಕಟ್ರಿ ಅಂದ. 2000 ರೂಪಾಯಿದೊಂದು ಗುಲಾಬಿ ಹೂವಿನ ಹಾರ ಕಟ್ರಿ ಅಂದವ ಶ್ರೀಮಂತ. ಅವಾಗ ಆ ಹುಡುಗಿ ಅವನ ಮೋತಿ ನೋಡ್ಲಕತ್ತಂತ. ಆ ಮಾಲಕಗೆ ಬಿಟ್ಟು ಅವ ಶ್ರೀಮಂತ ಕೈಕ ಕಾಲು ಹಿಡಿತಂತ. ಸರ್ ಮಾಲಕ್ರೆ, ನೀವು 2000 ರೂಪಾಯಿ ಕೊಟ್ಟು ಗುಲಾಬಿ ಹೂವು ತಗೊಳಕತ್ತೀರಿ, ಅದ್ರೊಳಗಿಂದ ಒಂದೇ ಗುಲಾಬಿ ಹೂವು ಕೊಡ್ರಿ ಅಂತಂತ. ಸಣ್ಣ ಹುಡುಗಿ ಅದು, ಒಂದೇ ಗುಲಾಬಿ ಹೂವು ಯಾಕ ಅಂತ. ಕೊಡ್ರಿ, ಕೈ ಜೋಡಿಸ್ತೀನಿ, ಕಾಲು ಬೀಳ್ತೀನಿ. ಅವಾಗ ಅವ ಶ್ರೀಮಂತನ 2000 ರೂಪಾಯಿ ಕೊಟ್ಟು ಹಾರ ತಗೊಳಕತ್ತಿದ್ನಲ್ಲ, ಅದ್ರೊಳಗಿಂದ ಒಂದು ಹೂವು ತೆಗೆದು ಆ ಹುಡುಗಿ ಕೊಟ್ಟನಂತ. ಅಂಗಡಿ ಮಾಲಕ್ ಕೊಡಲಿಲ್ಲ. ಆ ಶ್ರೀಮಂತ ಏನು ತಗೊಂಡಿದ್ನಲ್ಲ, ಆ ಹಾರದೊಳಗಿನ ಒಂದು ಹೂವು ಆ ಶ್ರೀಮಂತ ಹುಡುಗಿ ಕೊಟ್ಟನಂತ. ಆ ಹೂವು ತಗೊಂಡು ಒಂದು ನಿಮಿಷ ನಿಂದ್ರಿಲ್ಲಂತ, ಓಡ್ಕೋಂತ ಹೋಯ್ತಂತ. ಓಡದೆ ಓಡದೆ ಈ ಹೂವು ತಗೊಂಡು ಈ ಹುಡುಗಿ ಎಲ್ಲಿಗೆ ಹೋಗ್ತಾಳಂತ ಗಾಬರಿ ಆಯ್ತು ಅವನಿಗೆ. ಆ ಹೂವು ಹಾರ ಅಲ್ಲೇ ಬಿಟ್ಟು ಅವ ಶ್ರೀಮಂತ ಆ ಹುಡುಗಿಂದ ಬೆನ್ನತ್ತಿದ್ನಂತ. ಓಡ್ಕೊಂತ ಓಡ್ಕೊಂತ ಹೋದ್ರೆ ಆ ಹುಡುಗಿ ಎಲ್ಲಿಗೆ ಬರ್ಬೇಕು? ಸ್ಮಶಾನಕ್ಕೆ ಹೋಯ್ತಂತ. ಸ್ಮಶಾನಕ್ಕೆ ಹೋಗಿ ಅವ್ರವು ಸತ್ತಿದ್ಲಂತ. ಆ ಹುಡುಗಿ ಅನಾಥ ಆಗಿತ್ತು. ಅವತ್ತ ಅವ್ರವನು ಹುಟ್ಟಿದಬ್ಬಿತ್ತಂತ.
ಆ ಸ್ಮಶಾನಕ್ಕೆ ಹೋಗಿ ಅವ್ರವನು ಕುಣಿ ಮ್ಯಾಲ ಹೂವ ಇಟ್ಟು ಅಳ್ಳಕತ್ತಿತ್ತಂತವ್ವ, ನನಗೆ ಈ ಜನ್ಮವನ್ನು ಕೊಟ್ಟಿಯವ್ವ, ನಿನಗೆ ನಾ ಏನೂ ಕೊಡೋದಾಗ್ಲಿಲ್ಲ, 8 ವರ್ಷದ ನನಗೆ ನೀ ಬಿಟ್ಟು ಹೋದಿ, ನಿನ್ನ ಎದೆ ಹಾಲನ್ನು ನಾನು 8 ವರ್ಷ ಕುಡ್ದೆ, ನಿನಗೆ ನಾ ಏನೂ ಕೊಡಲಿಲ್ಲ. ಇವತ್ತು ನೀನು ಹುಟ್ಟಿದ ಹಬ್ಬ, ನಿನ್ನ ತಲೆ ಮ್ಯಾಲ ಒಂದು ಹೂವಿನ ಒಂದು ಗುಲಾಬಿ ಇಡ್ಬೇಕಂತ ಮನಸ್ಸಿತ್ತು, ಅದು ನನಗೆ ಸಿಗಲಿಲ್ಲ. ಯಾರೋ ಒಬ್ಬ ಪುಣ್ಯಾತ್ಮ ನನಗೊಂದು ಪುಕ್ಕಟೆಯಾಗಿ ಒಂದು ಹೂವು ಕೊಟ್ಟನ, ಈ ಗುಲಾಬಿ ಹೂವನ್ನು ಸ್ವೀಕಾರ ಮಾಡಿ ನನ್ನ ಬದುಕನ್ನು ಗುಲಾಬಿ ಹೂವಿನಂಗೆ ಮಾಡಿ ಅವ್ವ ಅಂತ ತಾಯಿ ಕುಣಿ ಮೇಲೆ ಬಿದ್ದೊಳ್ಳಕತ್ತಿತ್ತಂತ. ಈ ಶ್ರೀಮಂತ ನೋಡಿದ್ನಂತ. ಆ ಹುಡುಗಿ ಅಳೋದು ನೋಡಿ ಅವ ವಾಪಸ್ ಓಡ್ಕೋತ ಬಂದಂತ. ಎಲ್ಲಿಗೆ? ಅಂಗಡಿಗೆ. ಅದು ಗುಲಾಬಿ ಹೂವನ್ನ ಹಾರ ಆರ್ಡರ್ ಕೊಟ್ಟನಲ್ರಿ, ಕ್ಯಾನ್ಸಲ್ ಮಾಡೋಣಂತ. ಯಾಕ ನೀವು ಕ್ಯಾನ್ಸಲ್ ಮಾಡ್ರಿ, 2000 ರೂಪಾಯಿ ತಗೋರಿ, ಕ್ಯಾನ್ಸಲ್ ಮಾಡ್ರಿ ಅಂತ ತಿಳ್ಕೊಂಡು ಸೀದಾ ಓಡ್ಕೊಂತು ಅನಾಥಾಶ್ರಮಕ್ಕೆ ಹೋದ್ನಂತ. ಅಲ್ಲಿ ಅವ್ರವನ ಅನಾಥಾಶ್ರಮದಾಗ ಬಿಟ್ಟ ನಾ ಹೋಗಿ ಅವ್ರವ್ವ ಪಾದಕ್ಕೆ ಬಿದ್ದನಂತೆ, ಯವ್ವ ನೀನು ಬದುಕಿರುವಾಗಲೇ ನಿನ್ನನ್ನು ಅನಾಥಾಶ್ರಮದಾಗ ಬಿಟ್ಟು ನೀನು ಫೋಟೋಕ್ಕೆ 2000 ರೂಪಾಯಿದು ಹೂವಿನ ಹಾರ ಹಾಕ್ಬೇಕಂತ ಮಾಡಿದ್ದೆ. ಸತ್ತಂತ ತಾಯಿಗೆ ಒಂದೇ ಒಂದು ಗುಲಾಬಿ ಹೂವಿನ ಹಾರ ಹೂವು ಇಟ್ಟು ಆ ಮಗು ನನಗೆ ಬದುಕಿಗೆ ಬಂಗಾರದಂಥ ಬದುಕು ತೋರಿಸಿದ ಆ ಮಗುವಿನ ಋಣ ಅಂತ. ಸತ್ತಂತ ತಾಯಿಗೋಸ್ಕರವಾಗಿ ಒಂದೇ ಒಂದು ಗುಲಾಬಿ ಹೂವಿನ ಹೂವಕ್ಕಾಗಿ ಆ ಕೂಸು ಬಡದಾಡಿದ್ರ ಇದ್ದಂಥ ತಾಯಿಗೆ ಅನಾಥಾಶ್ರಮದಾಗ ಬಿಟ್ಟು ಫೋಟೋಕ್ಕೆ. ಇವತ್ತೂ ಭಾಳ ಮಂದಿ ಹಂಗೆ ಅದಾರ. ಈಗ ಮನ್ಯಾಗ ಹೋಗ್ಬೇಕಿ ಯಜಮಾನಿ ಇರ್ತಾಳ ಅಂತ ತಿಳ್ಕೊರಿ, ಮನ್ಯಾಗ ಹೋಗ್ಬೇಕು ಹೆಣ್ಮಗಳು ತಾಯಿ ಇರ್ತಾಳೆ, ನಮ್ಮ ಮನ್ಯಾಗ ನಮ್ಮ ಅವ್ವ ಅದಾಳ ಅಂತ ತಿಳ್ಕೊರಿ. ಈಗ ನಮ್ಮ ಅವ್ಗ 97 ವರ್ಷವ ಈಗ. ಆಕೆಗೆಲ್ಲ ಗೊತ್ತಿರ್ತದೆ ಕಾಳಹಸ್ತಿ ಹೆಂಗನ, ಅಜ್ಜೇಂದ್ರ ಸ್ವಾಮಿಗಳು ಹೆಂಗಾರ, ಸ್ವಸ್ಥೆಯರು ಹೆಂಗಾರ, ಭಕ್ತರು ಹೆಂಗಾರ, ಮಗ ಹೆಂಗ, ಮನಿತನದ ವಿಷಯ ಎಲ್ಲ ಹೆಂಗ. ಒಂದು ಮನಿತನದ ವಿಷಯ ಮನೆಗಿರ್ತಕ್ಕಂಥ ಯಜಮಾನಿಗೆ ಹೆಂಗೆ ಗೊತ್ತಿರ್ತದ, ಅದ್ರಂಗ ಈ ಊರಾಗ ಯಾರ್ಯಾರು ಹೆಂಗಾರ ಅಂತ ಕಾಳಮ್ಮಗೆ ಗೊತ್ತಿರ್ತದ ಅಂತ. ಯಾರು ಪುರಾಣಕ್ಕೆ ಬಂದಾರ ಅಂತ ಆಕೆ ಗೊತ್ತು, ಯಾರ್ಯಾರು ಪಟ್ಟಿ ಕೊಟ್ಟಿರಂತ ಗೊತ್ತು. ಲೀಸ್ಟಲ್ಲಿ ಕುಂತು ಬರ್ಲಿಕ್ಕತ್ತಾರ, ಅವ್ರ ಬಲ್ಲಿ ಎಲ್ಲ ಲೀಸ್ಟ್ ಅದು ಸುಮ್ಮನವು. ಅಲ್ಲಿ ಒಳಗೆ ಕುಂತಾಳೆ ಬರ್ಕೊಳಕ್. ಕೈ ಜೋಡಿಸಿ ಹೇಳ್ತೀನಿ, ನಾಳೆ ಒಂದಿವ್ಸ ಸಮಯ ಅದು ಇಟ್ಕೋಬೇಡ್ರಿ ಕಾಳಮ್ಮನ ರೊಕ್ಕ. ನೀವು ಏನು ಕೊಡ್ತೀರಿ ಅದ್ರ 100 ಪಟ್ಟು ಕಾಳಮ್ಮ ಕೊಡ್ತಾಳೆ, ನಂಬ್ರಿ, ಇಟ್ಕೋಬೇಡ್ರಿ. ಇದು ಪುಣ್ಯ ದಾನ ಮಾಡ್ಲಿಕ್ಕೆ ಅದೊಂದು ಸಮಯ. ಹೆಣ್ಮಕ್ಳು ನೀವು ಕೊಡ್ರಿ. ಅವು ಬಸ್ ಚಾರ್ಜ್ ಫ್ರೀ ತಿರುಗಾಡಿ ತಿರುಗಾಡಿ ರೊಕ್ಕ ಏನು ಮಾಡ್ರಿ ಅವು? ಭಾಳ ಮಂದಿ ಫೋನ್ ಮಾಡ್ತಾರೆ, ಮತ್ತೆ ಆರಾಮ್ರಿ ಆರಾಮ್. ನಾವು ಮೊನ್ನೆ ಧರ್ಮಸ್ಥಳ ಪುಕ್ಷಟ ರೊಕ್ಕ ಹೋಗಿದ್ವಿ, ನಾವು ಧರ್ಮಸ್ಥಳ, ಶೃಂಗೇರಿ, ಹೊರನಾಡು ಎಲ್ಲ ನೋಡಿ ಬಂದ್ವಿ. ಚಲೋ ಮಾಡಿದ್ವಿ, ಪುಕ್ಷಟ ಹೋಗಿದ್ವಿ, ರೊಕ್ಕ ಕೊಟ್ಟು ಹೋಗ ಯವ್ವ. ನಮ್ಮದು ಎಲ್ಲ ಮುಗೀತು ನೋಡ್ರಿ ಅಪ್ಪ, ಭಾಳ ದಿವಸದಿಂದ ಹೋಗ್ಬೇಕಂತ ಆಸೆ ಇತ್ತು ಹೊರನಾಡಿಗೆ. ನಮ್ಮ ಇನ್ನೊಂದು ವರ್ಷ ಇನ್ನೊಂದು ತಿಂಗಳು ಬಿಟ್ಟಕ್ಕೆ ಬೇರೆ ಮಾಡ್ಲಕತ್ತಾನೆ ಸಿದ್ದರಾಮಯ್ಯ. ನಿಮಗೆ ರೊಕ್ಕ ನಮಗೆ ಫ್ರೀ ಇನ್ ಮ್ಯಾಲ.
ನೀವೇನು ಬಸ್ ಚಾರ್ಜ್ ಉಳಿಸ್ಕೊಂಡು ರೊಕ್ಕ ಉಳಿಸ್ಕೊಂಡ್ರಿ, ಅವೇನು 2-2 ಸಾವಿರ ಬಂದವಲ್ಲ ಇಟ್ಕೋಬೇಡ್ರಿ, ಕಲ್ಲಿ ಕುಂತಾರ ರಸೀದಿ ಬರಲಿಕ್ಕ ಕೊಡ್ರಿ ಅಲ್ಲಿ. ಅದು ನೀವು ಕೊಟ್ಟಂಥ ರೊಕ್ಕ ಯಾರು ತೊಗೊಳಂಗಿಲ್ಲ, ಕಮಿಟಿಯವರು ತೊಗೊಳಂಗಿಲ್ಲ, ಗುರುಗಳು ತೊಗೊಳಂಗಿಲ್ಲ. ನೀವು ಕೊಟ್ಟಂಥ ರೊಕ್ಕ ಕಾಳಮ್ಮನ ಅಕೌಂಟಿಗೆ ಸೇರ್ತದ. ಅಪಾಯ ಕೋಟಿಗಳಿಗೆ ಉಪಾಯ ಹರಿನಾಮ. ಅಪಾಯಕ್ಕೆ ಉಪಾಯ ಯಾವುದಂದ್ರೆ ದೇವರ ಹೆಸರು ಹೇಳೋದು, ಗುರುವಿನ ಹೆಸರು ಹೇಳೋದು. ಅಪಾಯ ಬಂದ್ರೆ ಗುರುವನ್ನು ಧ್ಯಾನಿಸಬೇಕು. ಆ ಗುರುವಿನ ಪಾದದಲ್ಲಿ ಅಷ್ಟು ತಾಕತ್ತದು. ಅಂತ ಮಹಾಗುರು ಆಗಿರ್ತಕ್ಕಂಥ ಮೌನೇಶ ಎಲ್ಲರೂ ಸ್ಮರಣೆ ಮಾಡ್ತಾರೆ. ಒಬ್ಬ ಹೆಣ್ಮಗಳು ಬರೀ ಕುಳ್ಳು ಮಾಡ್ತಿದ್ಲಂತ. ಏ ಹುಡುಗ್ರೆ ಮಾತಾಡ್ಬಿಡ್ರಿ. ಬರೀ ಕುಳ್ಳು ಮಾಡಿ ಕುಳ್ಳು ಮಾಡಿ ಜೀವನ ಮಾಡ್ತಿದ್ಲಂತ. ಕುಳ್ಳು ಹಚ್ಚೋದು ಗಾಡಿಗೆ ಬಿಡ್ತಿದ್ಲು, ಕುಳ್ಳು ಹಚ್ಚೋದು ಅವನು ಮಾರಿ ಜೀವನ ಮಾಡ್ತಿದ್ಲಂತ. ಆಕೆ ಕುಳ್ಳು ಹೆಂಗೆ ಮಾಡ್ತಿದ್ಲಂದ್ರ ಪ್ರತಿಯೊಂದು ಕುಳ್ಳು ಹಿಂಗೆ ಬಡಿಬೇಕಾದ್ರೆ ಮಾಂತೇಶ ಮಾಂತ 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 ಮಾಂತಪ್ಪ ಮಾಂತೇಶ ಅಂತಿದ್ನ ಅನ್ಕೋತ ಕುಳ್ಳು ಮಾಡ್ತಿದ್ಲಂತ. ನೀವು ಮಾಡ್ರಿ ನೋಡಮ್ ರೊಟ್ಟಿ ಮಾಡಾಗ. ಮೌನೇಶ ಮೌನೇಶ ನಾಗಲಿಂಗ ಕಾಳಮ್ಮ ಇಲ್ಲ ಬ್ಯಾಳವೆ ನಾನು ನೋಡಿಲ್ಲ ನೀವು ಎಷ್ಟು ಮಂದಿ ಮನೆ. ಮಾಂತೇಶ ಮಾಂತೇಶ ಮಾಂತಪ್ಪ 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 ಅಂತ ಕುಳ್ಳು ಮಾಡ್ಕೊಂಡು ಹಚ್ತಿದ್ಲಂತ. ರಾತ್ರಿ ಮಕ್ಕೊಂಡಾಗ ಗಾಡಿಗೆ ಹಚ್ಚಿದ ಕುಳ್ಳು ಒಬ್ರು ಯಾರ ಕಳು ಮಾಡ್ಕೊಂಡು ಹೋದ್ರಂತ. ಓಸು ಕುಳ್ಳು ಕಳು ಮಾಡ್ಕೊಂಡು ಹೋದ್ರೆ ಮರುದಿವ್ಸ ಪೊಲೀಸ್ ಗೌಡ್ರ ಮನೆಗೆ ಮಾಲಿವಿ ಗೌಡ್ರ ಮನೆಗೆ ಹೋಗಿ ಕಂಪ್ಲೇಂಟ್ ಮಾಡಿಲ್ಲಂತ. ಇವಾಗನೂ ಪೊಲೀಸ್ ಸ್ಟೇಷನ್ ಇರಲಿಲ್ಲ ಅವಾಗ. ನಮ್ಮ ಮನೇನ ಕುಳ್ಳೆಲ್ಲ ಕಳು ಮಾಡ್ಯಾಡ್ರಿ ಗೌಡ, ನಾ ಹೆಂಗೆ ಬದುಕಬೇಕು, ಇವತ್ತು ಏನು ತಿನ್ಬೇಕು, ಏನು ಹೋಗ್ಲಿ ಬೇಡ ನಾ ಕೊಡ್ತೀನಿ ತೊಗೊಂಡು ಜೋಳ ಕೊಡ್ತೀನಿ ತಗೋ. ಇಲ್ಲ ನನ್ನ ಕುಳ್ಳು ಬೇಕು ನನಗೆ, ಅವು ಸಾಮಾನ್ಯ ಕುಳ್ಳಲ್ಲ. ನಡ್ರಿ ನನ್ನ ಸಂಗಟ ಯಾರು ಊರು ತುಂಬ ತಿರ್ಗಾಡಮ್ಮ, ಯಾರ ಮನ್ಯಾಗ ನಾವು ಒಯ್ದಾರ ನೋಡಮ್ಮ ಅಂತ ತಕೊಂಡು ಗೌಡನ ಕರ್ಕೊಂಡು ಹೋದ್ಲಂತ. ಒಂದು ಮನೆಗೆ ಹೋಗಿ ನಿಂತ್ಲಂತ. ಕಿದೆ ಮನ್ಯಾಗ ಅವ ನೋಡು ನನ್ನ ಕೊಳ್ಳನ್ಲಂತ. ಹಂಗ್ಯಂಗ ನಿಂಗವ್ವ ಹಂಗ್ಯಂಗ? ಇಲ್ಲಯಪ್ಪ ಈ ಮನ್ಯಾಗ ನಾನು ಕುಳ್ಳಾವ, ಬಾಗಿಲು ತೆಗೆದ್ರೆ ಗೊತ್ತಾತ್ಲ. ಅಲ್ಲ ಹೆಂಗೆ ಹೇಳ್ತಿ ನೀ ತೆಗೀರಿ ಬಾಗಿಲ ಅಂದ್ಲಂತ. ಬಾಗಿಲು ಬಡದ್ರಂತ, ಬಾಗಿಲು ತೆಗೆದಂತ ಆಕೆ ನಿಂಗವ್ವ ಮುದುಕಿ ಆ ಗೌಡನ ಕರ್ಕೊಂಡು ನಡ್ರಿ ಒಳಗಂತ ಹೋದ್ಲಂತ. ಅವ್ರ ಮನೆಯ ಕುಳ್ಳು ಓಸ ಕಳು ಮಾಡ್ಕೊಂಡು ಆಕೆ ಹಿತ್ತಲು ಗಿಡದಾಗ ಹಾಕಿದ್ನಂತ ಆ ಮನೆ ಗಂಡ ಹೆಂಡತಿ. ಕಿವೆ ನೋಡ್ರಿ ನಾನು ಕುಳ್ಳು ಅಂದ್ಲಂತ. ಹೆಂಗ ಅಂತ ಕೇಳಿದ್ರ ಆ ಕುಳ್ಳಿನ ಬಳಿ ಹೋಗಿ ನಂತರ ಕುಳ್ಳು ಅಂತಿದ್ವು ಅಂತ, ಮಾಂತ ಮಾಂತ ಅಂತಿದ್ವು ಅಂತ ಕುಳ್ಳು. ಅವು ಕುಳ್ಳೋಸ ಮಾಂತ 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 ಅಂತ ಕುಣಿತಿದ್ವು ಅಂತ ಈಕಿನ್ ನೋಡಿ, ಈಕಿನ್ ನೋಡಿ ಕುಣಿಲಾಕ ಅಂದ್ರ ಹೆಂಗಿರ್ಬೇಕು ಭಕ್ತಿ. ಒಂದು ಸಾಮಾನ್ಯವಾಗಿರ್ತಕ್ಕಂಥ ಕುಳ್ಳು ಮಾಂತ ಮಾಂತ ಅಂದ್ರ ಆ ಕುಳ್ಳು ಸತ್ತಿಂದ ಮಾಂತ ಅನ್ಬೇಕಾದ್ರ ಒಂದು ಸಾಮಾನ್ಯ ಒಂದು ಸಗಣಿ ಕುಳ್ಳು. ನೀವು ಮಾಡುವಂಥ ರೊಟ್ಟಿ ಮೌನೇಶ ಅನ್ರಿ, ನಿಮ್ಮ ಗಂಡ ಗುಣಶ್ರೀ ಅವ ಮೌನೇಶ ಆತನ, ಮಕ್ಕಳಿಗೆ ಗುಣಶ್ರೀ ಮಹಾತ್ಮರಾಗ್ತಾರ, ಯೋಗಿಗಳಾಗ್ತಾರ, ದೊಡ್ಡ ವ್ಯಕ್ತಿಗಳಾಗ್ತಾರ.
ಯಾರು ಉಣಿಸ್ತಾರ ಏನು ಸುದ್ದಿ. ಮೊದಲಿನ ಕಾಲದಾಗ ಗಂಡ ಮಕ್ಕಳು ಹೊರಗಲಿಂದ ಒಳಗೆ ಬಂದ್ರೆ ಗಂಡಗೆ ಕೈಕಾಲು ತೊಳೆದು ದೇವ್ರ ಮುಂದೆ ನಮಸ್ಕಾರ ಮಾಡಿಸಿ ಊಟಕ್ಕೆ ಬಡಿಸ್ಬೇಕಾದ್ರೆ ಮಣಿ ಹಾಕಿ ಎಡಕ ಬಲಕ ದೀಪ ಹಚ್ಚಿಟ್ಟು ಮುಂದೆ ರಂಗೋಲಿ ಹಾಕಿ ಊಟಕ್ಕೆ ಬಡಿಸ್ತಿದ್ರಂತ ಮೊದಲಿನ ಕಾಲದಾಗ. ಈಗ ಅದು ನೀವು ಬಡಿಸಿದ್ರೆ ಸಾಕಾಗ್ಯದ, ಅದು ಉಂಡ್ರೆ ಸಾಕಾಗ್ಯದ. ಎಲ್ಲಿ ರಂಗೋಲಿ, ಎಲ್ಲಿ ಸುದ್ದಿ. ಅದು ಗಂಡ ಹೊರಲಿಂದ ಬಟ್ಟಕ್ಕೆ ಬೋಗಣಿ ಡಬ್ಬಿಟ್ಟು ಮಕ್ಕೊಂಡಿರ್ತಾವೆ. ಮಾಂತಾ ಮಾಂತ ಅಂತ ಅನ್ಬೇಕಾದ್ರೆ ಆ ಕುಳ್ಳಿನಲ್ಲಿ ಎಷ್ಟೊಂದು ನಂಬಿಕೆ ಭಕ್ತಿ ಇರಬೇಕು. ಮೌನ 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 ಅಂತ ತಿಳ್ಕೊಂಡು ಭಜನೆ ಮಾಡ್ತಾರ. ಉಳಿಯಿತು ಸ್ವಲ್ಪ ದಿವಸಗಳ ಕಾಲ ಮೌನ ಪರಮಾತ್ಮ ಮುದುಗಲ್ಲಿಗೆ ಬರ್ತಾನಂತಕ್ಕಂಥ ವಿಚಾರ ಗೊತ್ತಾಗಿ ಕಣ್ಣಾಗ ನೀರು ಹಾಕಿ ಎಲ್ಲರೂ ಹೋಗಿ ಮೌನೇಶ್ವರನ ಪಾದಕ್ಕೆ ಬಿದ್ರಂತ.